ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ವರಕವಿ ದಾರಾ ಬೇಂದ್ರೆಯವರ 129ನೇ ಜನ್ಮದಿನ ನಿನ್ನೆ ಕಾರ್ಯಕ್ರಮ. ಸಾಗರ ಉರ್ದು ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಭಾವನಮನ. ಮಡಿವಾಳ ಮಾಚಿದೇವ ಜಯಂತಿ ಇಂದು ಕಾರ್ಯಕ್ರಮ. ಉಪನ್ಯಾಸಕ ಎಲ್.ಎಂ. ಹೆಗಡೆ ಮಾತು, ಆದರ್ಶವಾದದ್ದು ಶಿವಶರಣರ ವಚನ. ಹೊಸನಗರ ಜಿಮ್ಮಿ ಜಾರ್ಜ್ ವಾಲಿಬಾಲ್ ಕ್ಲಬ್ ಆಶ್ರಯದಲ್ಲಿ ಕ್ರೀಡಾಕೂಟ ಕಾರ್ಯಕ್ರಮ. ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷ ಎಂ.ಎನ್. ಸುಧಾಕರ್ ಮಾತು, ಇಂತಹ ಕಾರ್ಯಕ್ಕೆ ವಹಿಸಬೇಕಿದೆ ಆಸಕ್ತಿ ಯುವಜನ. ಕಾರಣಗಿರಿಯಲ್ಲಿ ಪುರಂದರದಾಸ ಮತ್ತು ತ್ಯಾಗರಾಜರ ಆರಾಧನಾ ಕಾರ್ಯಕ್ರಮ. ವಿವಿಧ ಸಂಗೀತ ಶಾಲೆಗಳಿಂದ ನಡೆಯಿತು ಸಂಗೀತ ಗಾನ. ಎಲ್ಲ ಕಾಲಘಟ್ಟದಲ್ಲಿಯೂ ಕವಿ ಕಾವ್ಯ ಕೃತಿಗಳನ್ನು ದಾಖಲಿಸುವಲ್ಲಿ ಮತ್ತು ಜನರತ್ತ ಕೊಂಡೊಯ್ಯುವಲ್ಲಿ ಗಮನಾರ್ಹವಾದ ಪ್ರಯತ್ನಗಳು ನಡೆದಿಲ್ಲ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಅವರ ಕೃತಿಗಳನ್ನು ಜನರತ್ತ ಕೊಂಡೊಯ್ಯುವ ಪ್ರಯತ್ನಗಳು ಹೆಚ್ಚಾಗಬೇಕು ಎಂದು ಚಲನಚಿತ್ರ ನಿರ್ದೇಶಕ ನವೀನ್ ಡಿಸೋಜಾ ಹೇಳಿದರು. ಸಾಗರದ ಉರ್ದು ಸರ್ಕಾರಿ ಪ್ರೌಢಶಾಲೆಯ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ವರಕವಿ ಬೇಂದ್ರೆಯವರ 129ನೇ ಜನ್ಮದಿನದ ಅಂಗವಾಗಿ ಏರ್ಪಡಿಸಿದ್ದ ಬೇಂದ್ರೆ ಭಾವನಮನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಶಬ್ದಗಾರಿಗ, ದಾರ್ಶನಿಕ ದಾರಾ ಬೇಂದ್ರೆಯವರ ಕೃತಿಗಳನ್ನು ಜನತೆಗೆ ತಲುಪಿಸುವಲ್ಲಿ ಕನ್ನಡ ನಾಡಿನ ಗಾಯಕರ ಪ್ರಯತ್ನ ಬಹುದೊಡ್ಡದು. ಸಾಹಿತಿಗಳ ಕೃತಿಗಳನ್ನು ಚಲನಚಿತ್ರದಂತಹ ಮಾಧ್ಯಮಗಳಲ್ಲಿ ಬಳಸುವ ಪ್ರಯತ್ನ ಹೆಚ್ಚಾಗಬೇಕು. ಆಗ ಆ ಕೃತಿಗಳ ಬಗ್ಗೆ ಹೆಚ್ಚು ಚರ್ಚೆ ಆಗುತ್ತದೆ. ಎಲ್ಲ ತಲೆಮಾರುಗಳನ್ನು ಅದು ತಲುಪುತ್ತದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬೇಂದ್ರೆಯವರ ಬದುಕು ಬರಹ ಕುರಿತು ಪತ್ರಕರ್ತ ದೀಪಕ್ ಸಾಗರ್ ಮಾತನಾಡಿ, ಬೇಂದ್ರೆಯವರು ಪ್ರೀತಿಯ ಜಗತ್ತನ್ನು ಕನ್ನಡದ ಕಾವ್ಯಗಳ ಮೂಲಕ ಅತ್ಯಂತ ವಿಶಿಷ್ಟವಾಗಿ ತೆರೆದಿಟ್ಟಿದ್ದಾರೆ. ಅವರ ನಾದಲೀಲೆ, ಗರಿ ಸಂಕಲನಗಳು ಗಂಡು ಹೆಣ್ಣಿನ ಪ್ರೀತಿ ಪ್ರೇಮದ ಜಗತ್ತನ್ನು ಒಲವಿನ ಪದ್ಯಗಳ ಮೂಲಕ ಪರಿಚಯಿಸುತ್ತದೆ. ಬೇಂದ್ರೆಯವರಿಗೆ ಅರವಿಂದರ ಪ್ರಭಾವ ಹೆಚ್ಚಿತ್ತು. ಅವರ ಪದ್ಯಗಳು ಆಧ್ಯಾತ್ಮದ ಬೆಳಕನ್ನು ಕೂಡ ಅನಾವರಣಗೊಳಿಸಿವೆ. ಈ ವರ್ಷ ಬೇಂದ್ರೆಯವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ 60ರ ಸಂಭ್ರಮ. ಅವರ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದು ಈಗಾಗಲೇ 50 ವರ್ಷಗಳಾಗಿವೆ. ರಾಜ್ಯಾದ್ಯಂತ ಹಲವು ಕಡೆ ಬೇಂದ್ರೆಯವರ ಕೃತಿಗಳ ಕುರಿತು ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಕನ್ನಡ ಕಾವ್ಯ ಜಗತ್ತಿಗೆ ಹೊಸ ಪದ್ಯಗಳನ್ನು ಕೊಟ್ಟ ಬೇಂದ್ರೆಯವರು ಧಾರವಾಡ ಸೀಮೆಯ ಭಾಷಾ ಮಹತ್ವವನ್ನು ಎತ್ತಿ ಹಿಡಿದವರು. ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅಂದು ಅವರು ನೀಡಿದ ಭಾಷಣ ಇಂದಿಗೂ ಹಚ್ಚ ಹಸುರಾಗಿದೆ ಎಂದು ಹೇಳಿದರು. ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ನಂತರ ಗಾಯಕಿ ಸಹನಾ ಜಿ ಭಟ್ ಬೇಂದ್ರೆಯವರ ವಿವಿಧ ಕವನ ಸಂಕಲನಗಳ ಭಾವಗೀತೆಗಳನ್ನು ಹಾಡಿ ರಂಜಿಸಿದರು. ಎಚ್.ಎಲ್. ರಾಘವೇಂದ್ರ ಸಹಕರಿಸಿದ್ದರು. ಶಿಕ್ಷಣ ಇಲಾಖೆಯ ಪಾಲಾಕ್ಷಪ್ಪ, ಗಣೇಶ್ ಡಿ ನಾಯಕ್ ಮತ್ತಿತರರು ಹಾಜರಿದ್ದರು.
ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು. ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು.
ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು, ಪರಮಾಣು ಕೀರ್ತಿ ನಾನು. ಹೃದಯಾರವಿಂದದಲ್ಲಿರುವ ನಾರಾಯಣನೆ ತಾನಾಗಿ ದತ್ತನರನು. ಹೃದಯಾರವಿಂದದಲ್ಲಿರುವ ನಾರಾಯಣನೆ ತಾನಾಗಿ ದತ್ತನರನು.
ಮಡಿವಾಳ ಮಾಚಿದೇವ ನೀಡಿದ ಸಂದೇಶ ಸಾರ್ವಕಾಲಿಕ ಅನುಕರಣೀಯವಾದದ್ದು ಎಂದು ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ ಎಲ್.ಎಂ. ಹೆಗಡೆ ಹೇಳಿದರು. ಇಲ್ಲಿನ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಶನಿವಾರ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ವಿಶೇಷ ಉಪನ್ಯಾಸ ನೀಡುತ್ತಿದ್ದರು. ಶಿವಶರಣ ಮಡಿವಾಳ ಮಾಚಿದೇವರು ಆದರ್ಶ ಪರಂಪರೆಯನ್ನು ಪ್ರತಿಪಾದಿಸಿದವರು. ತಮ್ಮ ವಚನಗಳ ಮೂಲಕ ಸಮ ಸಮಾಜ ನಿರ್ಮಾಣಕ್ಕೆ ಮುನ್ನುಡಿ ಬರೆದಿದ್ದಾರೆ. ಕಾಯಕದ ಮೂಲಕವೇ ಬದುಕಿನ ಸಾಕ್ಷಾತ್ಕಾರ ಸಾಧ್ಯ ಎನ್ನುವುದನ್ನು ಶಿವಶರಣರು ತಿಳಿಸಿದವರು. ತಮ್ಮ ವಚನಗಳ ಮೂಲಕ ಬದುಕಿನ ಸರ್ವಶ್ರೇಷ್ಠ ತತ್ವಗಳನ್ನು ಅರುಹಿದ್ದಾರೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮೂಲಕ ಹೀಗೆ ಬದುಕಿದರೆ ಸಾರ್ಥಕತೆ ಸಾಧ್ಯ ಎನ್ನುವುದನ್ನು ತೋರಿಸಿಕೊಟ್ಟವರು. ಮಡಿವಾಳ ಮಾಚಿದೇವ ಜಯಂತಿ ಆಚರಿಸುವ ಜೊತೆಗೆ ಅವರ ಬದುಕಿನ ರೀತಿ ಅನುಸರಿಸಬೇಕು ಎಂದು ಅವರು ಹೇಳಿದರು. ಉಪ ತಹಸೀಲ್ದಾರ್ ಚಂದ್ರಶೇಖರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿಕ್ಷಣ ಸಂಯೋಜಕ ವಿಟಿ ಸ್ವಾಮಿ, ಮಡಿವಾಳ ಸಮಾಜದ ಅಧ್ಯಕ್ಷ ಎಂಎಸ್ ಕೊಟ್ರಪ್ಪ, ಕಂದಾಯ ಇಲಾಖೆಯ ಶಾಂತಮೂರ್ತಿ, ಸಬ್ ಇನ್ಸ್ಪೆಕ್ಟರ್ ತುಕಾರಾಂ ಸಾಗರ್ಕರ್, ಮಡಿವಾಳ ಸಮಾಜದ ಕೆಜಿ ಸಂತೋಷ್, ದಿವಾಕರ್, ವಿಘ್ನೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಯಾವ್ಯಾವ ಕೆಲಸ ಮಾಡ್ತಾ ಇದ್ದೀರೋ ಪ್ರಾಮಾಣಿಕವಾಗಿ ಅದು ಕೆಲಸ ಮಾಡಿದ್ರೆ ಯಾರಿಗೂ ಯಾವ ತೊಂದರೆನೂ ಬರಲ್ಲ. ಎಲ್ಲ ದೇವರ ಆಶೀರ್ವಾದಗಳು ತನ್ನಿಂತಾನೇ ಇರ್ತವೆ. ಅದನ್ನೇ ಬಸವಾದಿ ಶರಣರು ಕಾಯಕವೇ ಕೈಲಾಸ ಅಂತಂದ್ರು. ಇದನ್ನ ಮಾಚೇನವರ ಬಗ್ಗೆ ನಾನು ಆಗ್ಲೇ ಹೇಳಿದ್ನಲ್ಲ, ದೇವರ ಹಿತ್ತಲಿಗೆ ಹೋದ್ರೆ ಕರ್ಕೊಂಡು ಬರ್ಬೇಕಾಗಿಲ್ಲ. ಅಲ್ಲಿಯ ಜನ ಸುಮ್ಮನೆ ಹೆಣ್ಮಗಳು, ಹೂಮಾರ ಹೆಣ್ಮಗಳು ಇಂತಹ ಜನಪದ ಹಾಡುಗಳನ್ನ ಸಾವಿರ ಹೇಳ್ತಾರೆ. ಬರೀ ಹೇಳೋದಲ್ಲ, ಅವರ ಮುಖದಲ್ಲೇ ವ್ಯಕ್ತವಾಗ್ತಾ ಇತ್ತು. ಅಷ್ಟು ಅಭಿಮಾನವಾಗಿ ಮಾಚಯ್ಯನವರ ಬಗ್ಗೆ ಮಾತಾಡ್ತಾರೆ. ಆ ಖುಷಿನೇ ಬೇರೆ. ಕೇವಲ ವಚನಕಾರ ಅಂತ ಮಾತ್ರ ಗುರುತಿಸ್ಕೊಂಡಿಲ್ಲ. ಅಲ್ಲಿ ಒಂದು ಮಾತಿದೆ, ಬಹಳ ಚೆನ್ನಾಗಿದೆ. ಏನಪ್ಪಾ ಅಂದ್ರೆ, ನೀತಿ ಸುಧಾರಣೆಯ ಅಧಿನಾಯಕ ಅಂತ ಕರೆದ್ರು. ನಿಜವಾಗ್ಲೂ ಬಹಳ ಖುಷಿಯಾಗೋದು, ನೀತಿ ಸುಧಾರಣೆಯ ಅಧಿನಾಯಕ ಅಂತೇಳಿ ಅವ್ರನ್ನ ಕರೆದ್ರು.
ಶಿವಮೊಗ್ಗ ನೆಹರು ಯುವ ಕೇಂದ್ರ ಮತ್ತು ಹೊಸನಗರ ಜಿಮ್ಮಿ ಜಾರ್ಜ್ ವಾಲಿಬಾಲ್ ಕ್ಲಬ್ ಸಂಯುಕ್ತ ಆಶ್ರಯದಲ್ಲಿ ಹೊಸನಗರ ನೆಹರು ಮೈದಾನದಲ್ಲಿ ಗ್ರಾಮೀಣ ಕ್ರೀಡಾಕೂಟ ನಡೆಯಿತು. ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಎನ್ ಸುಧಾಕರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಯುವಜನತೆ ಇಂತಹ ಕಾರ್ಯಕ್ರಮದಲ್ಲಿ ಹೆಚ್ಚು ಆಸಕ್ತಿ ವಹಿಸಬೇಕು ಎಂದು ಸಲಹೆ ನೀಡಿದರು. ನೆಹರು ಯುವ ಕೇಂದ್ರದ ಸಹಾಯಕ ನಿರ್ದೇಶಕ ಉಲ್ಲಾಸ್, ವಾಲಿಬಾಲ್ ಆಟಗಾರರಾದ ಇಲಿಯಾ, ಸುಹಾಸ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಸಂಗೀತದಿಂದ ಮನಸ್ಸಿಗೆ ನೆಮ್ಮದಿ ಮತ್ತು ಆರೋಗ್ಯವೂ ಲಭಿಸಲಿದೆ. ವಿಶೇಷವಾಗಿ ಶಾಸ್ತ್ರೀಯ ಸಂಗೀತವನ್ನು ಹಾಡುವುದರಿಂದ ಅಥವಾ ಕೇಳುವ ಅಭ್ಯಾಸ ಮಾಡಿಕೊಂಡರೆ ಇಂದಿನ ಒತ್ತಡದ ಜೀವನದಿಂದ ಮುಕ್ತಿ ಹೊಂದಬಹುದು ಎಂದು ಸಾಗರದ ಸಂಗೀತ ಕಲಾವಿದ ಅಶೋಕ್ ಕುಮಾರ್ ಹೇಳಿದರು. ಕಾರಣಗಿರಿ ಶ್ರೀ ಸಿದ್ಧಿವಿನಾಯಕ ಸಭಾಭವನದಲ್ಲಿ ಗ್ರಾಮ ಭಾರತಿ ಟ್ರಸ್ಟ್ ಮತ್ತು ರಾಷ್ಟ್ರೋತ್ಥಾನ ಬಳಗದ ಆಶ್ರಯದಲ್ಲಿ ಪುರಂದರದಾಸರು ಮತ್ತು ತ್ಯಾಗರಾಜ್ ಅವರ ಆರಾಧನೆ ಪ್ರಯುಕ್ತ ನಡೆದ ಸಂಗೀತೋತ್ಸವ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷ ಹನಿಯಾ ರವಿ ಮಾತನಾಡಿ, ತ್ಯಾಗರಾಜರು ಮತ್ತು ಪುರಂದರದಾಸರ ಕೃತಿಗಳನ್ನು ಎಲ್ಲ ಭಾಷೆಯ ಸಂಗೀತಗಾರರು ಹಾಡುತ್ತಾರೆ. ಇದರಿಂದ ಭಾಷಾ ಸಾಮರಸ್ಯ ಕಾಪಾಡುವಲ್ಲಿ ಸಂಗೀತದ ಪಾತ್ರ ಹಿರಿದು ಎನ್ನುವುದು ಅರ್ಥವಾಗಲಿದೆ ಎಂದು ಹೇಳಿದರು. ಗ್ರಾಮ ಭಾರತಿ ಟ್ರಸ್ಟಿನ ಗೌರವಾಧ್ಯಕ್ಷ ಎನ್.ಡಿ. ನಾಗೇಂದ್ರ ರಾವ್, ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ಕೆಎಸ್ ನಳಿನ್ ಚಂದ್ರ, ಗ್ರಾಮ ವಿಕಾಸದ ಜಿಲ್ಲಾ ಸಂಯೋಜಕ ಕೆಪಿ ಕೃಷ್ಣಮೂರ್ತಿ, ಸಂಗೀತ ಶಿಕ್ಷಕಿ ಗಾಯತ್ರಿ ನಾಗರಾಜ್, ಗ್ರಾಮ ಪಂಚಾಯತ್ ಸದಸ್ಯ ಹನಿಯಾ ಗುರುಮೂರ್ತಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಶಾರದಾ, ಗಾನಸುಧಾ, ರಾಗಲಹರಿ, ಸರಸ್ವತಿ, ಅಮೃತಾನಂದಮಯಿ ಸಂಗೀತ ಶಾಲೆಗಳವರಿಂದ ಗಾಯನ ಹಾಗೂ ಎಲ್ಲ ಕಲಾವಿದರಿಂದ ತ್ಯಾಗರಾಜರ ಪಂಚರತ್ನ ಕೀರ್ತನೆಗಳ ಗೋಷ್ಠಿ ಗಾಯನ ನಡೆಯಿತು. ನಂತರ ಅಶೋಕ್ ಕುಮಾರ್ ಸಾಗರ್ ಅವರು ಸಂಗೀತ ಕಚೇರಿ ನಡೆಸಿಕೊಟ್ಟರು. ಗಣೇಶ್ ಶಿವಮೊಗ್ಗ ಹಾಗೂ ರಾಮಚಂದ್ರ ಮತ್ತಿಮನೆ ಪಕ್ಕವಾದ್ಯ ಸಹಕಾರ ನೀಡಿದರು. ಇತ್ತೀಚೆಗೆ ನಡೆದ ಸಂಗೀತ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಯಿತು. ಸಂಗೀತ ಶಿಕ್ಷಕಿ ಮಾಧುರಿ ದೇವಾನಂದ್ ಅವರನ್ನು ಸನ್ಮಾನಿಸಲಾಯಿತು. ನಮಸ್ಕಾರ.